ಮಹಿಳೆಯರ ಹಕ್ಕುಗಳ ಬಗ್ಗೆ ಎಲ್ಲೆಡೆ ಚರ್ಚೆ ನಡೆಯುತ್ತಿದೆ. ಆದರೆ ವಿವಾಹಿತ ಪುರುಷರು ಕಿರುಕುಳಕ್ಕೊಳಗಾದರೆ ಅವರ ಹಕ್ಕುಗಳು ಎಲ್ಲಿ? ಅವರಿಗೆ ನ್ಯಾಯ ಸಿಗುವ ಮಾರ್ಗ ಯಾವುದು? ಭಾರತದಲ್ಲಿ ಮಹಿಳೆಯರಿಗಾಗಿ ಹಲವು ರಕ್ಷಣಾತ್ಮಕ ಕಾನೂನುಗಳಿವೆ. ಆದರೆ ಗಂಡನು ಹೆಂಡತಿಯ ಕಿರುಕುಳಕ್ಕೊಳಗಾದಾಗ ಕಾನೂನು ಯಾವತ್ತಾದರೂ ಅವನ ಬದಿಯಲ್ಲಿದೆಯೇ? ಪುರುಷರಿಗೆ ಪ್ರತ್ಯೇಕ ಕಾಯ್ದೆ ಇಲ್ಲ. ಆದರೆ ಭಾರತೀಯ ದಂಡ ಸಂಹಿತೆ ಐಪಿಸಿಯಲ್ಲಿ ಕೆಲವು ಸೆಕ್ಷನ್ಗಳು ಸಹಾಯ ಮಾಡುತ್ತದೆ. ಸೆಕ್ಷನ್ ಮೂರುನೂರ ಇಪ್ಪತ್ತ್ಮೂರು ದೈಹಿಕ ಹಲ್ಲೆ ಮಾಡಿದರೆ, ಸೆಕ್ಷನ್ ಐದುನೂರ ಆರು ಬೆದರಿಕೆ ಅಥವಾ ಹಿಂಸೆ ನೀಡಿದರೆ, ಸೆಕ್ಷನ್ ಐದುನೂರ ಒಂಬತ್ತು ಅಶ್ಲೀಲ ಅಥವಾ ಅವಮಾನಕಾರಿ ಮಾತುಗಳ ವಿರುದ್ಧ. ಜೀವನಾಂಶದ ಹಕ್ಕು ಹೆಂಡತಿಗೆ ಆದಾಯವಿದ್ದು ಗಂಡನಿಗೆ ಇಲ್ಲದಿದ್ದರೆ. ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರ ಸೆಕ್ಷನ್ ಇಪ್ಪತ್ನಾಲ್ಕರ ಪ್ರಕಾರ ಗಂಡನಿಗೂ ಜೀವನಾಂಶ ಪಡೆಯುವ ಹಕ್ಕಿದೆ. ನ್ಯಾಯಾಲಯ ಪರಿಗಣಿಸುವ ಅಂಶಗಳು: ಪತಿಯ ಆರೋಗ್ಯ, ಕುಟುಂಬದ ಜವಾಬ್ದಾರಿಗಳು, ಹೆಂಡತಿಯ ಆದಾಯ, ಪತಿಯ ಆದಾಯದ ಕೊರತೆ. ವಿಚ್ಛೇದನ ಮತ್ತು ಪಾಲನಾ ಹಕ್ಕು. ಸೆಕ್ಷನ್ ಹದಿಮೂರು ಹಿಂದೂ ವಿವಾಹ ಕಾಯ್ದೆ ಪ್ರಕಾರ ಗಂಡನು ವಿಚ್ಛೇದನಕ್ಕಾಗಿ ಅರ್ಜಿ ಹಾಕಬಹುದು. ಕಾರಣಗಳು: ಮಾನಸಿಕ ಹಿಂಸೆ, ವ್ಯಭಿಚಾರ, ಒತ್ತಡ ಅಥವಾ ಹಿಂಸಾಚಾರ. ಪಾಲನಾ ಹಕ್ಕು ತಂದೆಗೂ ಸಮಾನ ಹಕ್ಕು ಇದೆ. ತಾಯಿ ದುರ್ಬಲ ಅಥವಾ ಅಸಮರ್ಥರಾಗಿದ್ದರೆ ಮಕ್ಕಳ ಪಾಲನೆ ತಂದೆಗೆ ಸಿಗಬಹುದು. ಗಂಡ ಸಂಪಾದಿಸಿದ ಆಸ್ತಿಯ ಮೇಲೆ ಹೆಂಡತಿಗೆ ಸ್ವಯಂ ಹಕ್ಕಿಲ್ಲ. ಆದರೆ ಗಂಡನು ಸ್ವ ಇಚ್ಛೆಯಿಂದ ಆಸ್ತಿಯನ್ನು ವರ್ಗಾಯಿಸಬಹುದು. ಕಾನೂನು ಬಲಾತ್ಕಾರದಿಂದ ಇದು ಸಾಧ್ಯವಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಎನ್ ಸಿ ಆರ್ ಬಿ ಅಂಕಿಅಂಶದ ಪ್ರಕಾರ ಆತ್ಮಹತ್ಯೆ ಮಾಡಿಕೊಂಡ ಒಂದು ಪಾಯಿಂಟ್ ಅರವತ್ನಾಲ್ಕು ಲಕ್ಷ ಜನರಲ್ಲಿ ಎಂಬತ್ತೊಂದು ಸಾವಿರದ ಅರವತ್ತ್ಮೂರು ಮಂದಿ ವಿವಾಹಿತ ಪುರುಷರು. ಇದು ಪುರುಷರ ಮಾನಸಿಕ ಒತ್ತಡದ ತೀವ್ರತೆಯನ್ನು ತೋರಿಸುತ್ತದೆ. ಸಹಾಯ ಪಡೆಯುವ ಮಾರ್ಗಗಳು: ಉಚಿತ ಕಾನೂನು ಸಹಾಯ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ. ಇದು ಪುರುಷರಿಗೆ ರುಚಿ ಉಚಿತವಾಗಿ ವಕೀಲ ಮತ್ತು ಸಲಹೆಯನ್ನು ದೊರಕಿಸುತ್ತದೆ. ಪುರುಷ ಹಕ್ಕುಗಳ ಸಂಘಟನೆ ವಾಸ್ತವ ಫೌಂಡೇಶನ್. ಇದು ಪುರುಷರಿಗೆ ಕಾನೂನು ಕೇಸುಗಳಲ್ಲಿ ಸಹಾಯ ಮಾಡುತ್ತದೆ. ಕಾನ್ಫಿಡೆ ಕಾನ್ಫಿಡೇರಿ ರಿಸರ್ಚ್. ಇದು ಪುರುಷರಿಗೆ ಕುಟುಂಬದ ಕಾನೂನು ಸಲಹೆ ನೀಡುತ್ತದೆ. ಸೇವ್ ಇಂಡಿಯಾ ಫ್ಯಾಮಿಲಿ ಫೌಂಡೇಶನ್. ಇದು ಪುರುಷರ ಹಕ್ಕುಗಳಿಗಾಗಿ ಕೆಲಸ ಮಾಡುವ ಮತ್ತು ನೊಂದ ಪುರುಷರಿಗೆ ಸಹಾಯ ಮಾಡುವ ಸಂಘಟನೆ. ಪೊಲೀಸ್ ಮತ್ತು ನ್ಯಾಯಾಲಯ. ಪುರುಷರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನು ದಾಖಲಿಸಬಹುದು. ಐಪಿಸಿ ಐದುನೂರು, ಐದುನೂರ ನಾಲ್ಕು, ಐದುನೂರ ಆರು ಅವಹೇಳನಕಾರಿ ಬೆದರಿಕೆ, ಸಿಆರ್ಪಿಸಿ ನೂರ ಇಪ್ಪತ್ತೈದು ಒಂದು ನಿರ್ವಹಣಾ ಹಕ್ಕು. ಕೆಲ ರಾಜ್ಯಗಳಲ್ಲಿ ಡಿವಿ ಆಕ್ಟ್ ಅಡಿಯಲ್ಲಿ ಪ್ರೊಟೆಕ್ಷನ್ ಆರ್ಡರ್ ಕೂಡ ಸಹ ಪಡೆಯಬಹುದು. ಆನ್ಲೈನ್ ಕಾನೂನು ಸಲಹೆ. ಈ ವೆಬ್ಸೈಟಲ್ಲಿ ಉಚಿತ ಮತ್ತು ಕಡಿಮೆ ಶುಲ್ಕದಲ್ಲಿ ವಕೀಲರ ಸಲಹೆಯನ್ನು ಪಡೆಯಬಹುದು. ದಾಖಲೆಗಳ ಸಂಗ್ರಹಿಸಿ, message, call record, bank statement ಎಲ್ಲವನ್ನು ಉಳಿಸಿ. ಇವು ಸಾಕ್ಷಿಯಾಗಿ ಸಹಾಯ ಮಾಡುತ್ತದೆ.
ಪುರುಷರು ಸಹ ಮನುಷ್ಯರು, ಅವರಿಗೆ ಸಹ ಭಾವನೆಗಳಿವೆ. ಕಾನೂನು ಎಲ್ಲರಿಗೂ ಸಮಾನವಾಗಿರಬೇಕು. ನ್ಯಾಯ ಕೇವಲ ಮಹಿಳೆಯರಿಗಲ್ಲ, ನ್ಯಾಯ ಎಲ್ಲರಿಗಾಗಬೇಕು. ನೀವು ಕೂಡ ಒತ್ತಡದಲ್ಲಿದ್ದರೆ ಮೌನವಾಗಿರಬೇಡಿ, ಮಾತನಾಡಿ, ಸಹಾಯ ಕೇಳಿ. ಇಂತಹ ಮತ್ತಷ್ಟು ವಿಷಯ ತಿಳಿದುಕೊಳ್ಳಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.